ಹಲೋ ಎವ್ರಿವನ್, 35ನೇ ಪ್ರಶ್ನೆಯನ್ನ ನೋಡೋಣ. ಕೆಳಗಿನ ಅಣುಗಳ ಚುಕ್ಕಿ ರಚನೆಯನ್ನು ಬರೆಯಿರಿ. ಮೊದಲನೆಯದು ಹೈಡ್ರೋಜನ್. ಹೈಡ್ರೋಜನ್ ಅಂತ ಅಂದ್ರೆ ಇದು ಅಣು, ಹೈಡ್ರೋಜನ್ನ ಅಣು ಅಲ್ವಾ? ಹೈಡ್ರೋಜನ್ನ ಅಣು ಎರಡು ಹೈಡ್ರೋಜನ್ ಪರಮಾಣುಗಳ ಸಂಯೋಗದಿಂದ ಉಂಟಾಗ್ತಾ ಇರತ್ತೆ. ಹೈಡ್ರೋಜನ್ನಲ್ಲಿರುವಂತಹ ಎಲೆಕ್ಟ್ರಾನ್ನ ಸಂಖ್ಯೆ 1. ಇದು ಇನ್ನೊಂದು ಹೈಡ್ರೋಜನ್ನಲ್ಲಿರುವಂತಹ ಒಂದು ಎಲೆಕ್ಟ್ರಾನ್ನ ಜೊತೆಗೆ ಬಂಧವನ್ನ ಉಂಟು ಮಾಡಿ ಏನಾಗ್ತಾ ಇರತ್ತೆ, ಈ ಹೈಡ್ರೋಜನ್ ಈ ರೀತಿಯಾಗಿ ಎರಡು ಎಲೆಕ್ಟ್ರಾನ್ಗಳನ್ನ ಹೊಂದಿ ಬಂಧವನ್ನ ಉಂಟು ಮಾಡ್ಕೊಳ್ತಾ ಇರತ್ತೆ. ಹಾಗೆ ಈ ಹೈಡ್ರೋಜನ್ ಸಹ ಈ ಒಂದು ಎಲೆಕ್ಟ್ರಾನ್ ಅನ್ನ ತನ್ನ ಜೊತೆಗೆ ಸೇರಿಸ್ಕೊಂಡು ಬಂಧವನ್ನ ಉಂಟು ಮಾಡ್ಕೊಳ್ತಾ ಇರತ್ತೆ. ಈ ರೀತಿಯಾಗಿ ಇವು ಬಂಧವನ್ನ ಉಂಟು ಮಾಡೋದನ್ನ ನಾವಿಲ್ಲಿ ನೋಡಬಹುದು. ಇನ್ನು ಈಥೇನ್, ಈಥೇನ್ ಅಂತ ಅಂದ್ರೆ C2H6. ಇದು ಯಾವ ರೀತಿಯಾಗಿ ಬಂಧವನ್ನ ಉಂಟು ಮಾಡ್ತಾ ಇರತ್ತೆ? ಎರಡು ಕಾರ್ಬನ್ ಇದೆ ಅನ್ನೋದು ನಮ್ಗೆ ಇಲ್ಲಿ ಗೊತ್ತಾಗ್ತಾ ಇದೆ. ಅಂದ್ರೆ ಕಾರ್ಬನ್ನ ವೇಲೆನ್ಸಿ 4. ಸೊ ಕಾರ್ಬನ್ ಏನ್ ಮಾಡ್ತಾ ಇರತ್ತೆ, ಎರಡು ಕಾರ್ಬನ್ನಿಗೂ 4 ವೇಲೆನ್ಸಿ ಇರತ್ತೆ. ಸೊ ಒಂದು ಈ ವೇಲೆನ್ಸಿಯನ್ನ ಎರಡು ಕಾರ್ಬನ್ಗಳು ತಮ್ಮ ಒಂದೊಂದು ಎಲೆಕ್ಟ್ರಾನ್ಗಳನ್ನ ಈ ರೀತಿ ಹಂಚಿಕೊಳ್ಳೋ ಮೂಲಕ ಒಂದು ವೇಲೆನ್ಸಿಯನ್ನ ನಾವು ಪೂರ್ತಿ ಮಾಡ್ಕೊಳ್ತಾ ಇರತ್ತೆ. ಅದೇ ರೀತಿ ಇನ್ನು 3 ವೇಲೆನ್ಸಿಯನ್ನ ಹೈಡ್ರೋಜನ್ನ ಜೊತೆಗೆ ಬಂಧವನ್ನ ಮಾಡ್ಕೊಳ್ಳೋ ಮೂಲಕ ಪೂರ್ತಿ ಮಾಡ್ಕೊಳ್ತಾ ಇರತ್ತೆ. ಸೊ ಈ ಹೈಡ್ರೋಜನ್ ಈ ರೀತಿಯಾಗಿ ಬಂಧವನ್ನ ಉಂಟು ಮಾಡಿದ್ರೆ ಕಾರ್ಬನ್ ಏನ್ ಮಾಡ್ತಾ ಇರತ್ತೆ, ಕಾರ್ಬನ್ ಹೀಗೆ ಬಂಧವನ್ನ ಉಂಟು ಮಾಡ್ತಾ ಇದೆ. ಅದೇ ರೀತಿ ಇಲ್ಲೂ ಸಹ ಈ ಕಾರ್ಬನ್ ಮತ್ತೆ ಈ ಎಲೆಕ್ಟ್ರಾನ್ ಬಂಧವನ್ನ ಮಾಡ್ಕೊಳ್ತಾ ಇದ್ರೆ ಹೈಡ್ರೋಜನ್ ಏನ್ ಮಾಡ್ತಾ ಇರತ್ತೆ, ಹೀಗೆ ಕಾರ್ಬನ್ನ ಕಾರ್ಬನ್ ಬಂಧ ಉಂಟು ಮಾಡ್ತಾ ಇರೋದನ್ನ ನಾನು ಬ್ಲ್ಯಾಕ್ ಇಂಕ್ ಇಂದ ತೋರಿಸ್ತಾ ಇದ್ದೀನಿ. ಹೀಗೆ ಎಲೆಕ್ಟ್ರಾನ್ ಅನ್ನ ಹೇಗೆ ಹಂಚ್ಕೊಳ್ತಾ ಇದೆ ಅನ್ನೋದನ್ನ ನಾನು ಬ್ಲ್ಯಾಕ್ ಕಲರ್ ಇಂದ ತೋರಿಸ್ತಾ ಇದ್ದೀನಿ. ಹಾಗೆ ಹೈಡ್ರೋಜನ್ನ ಬಂಧವನ್ನ ನಾನು ರೆಡ್ ಇಂಕ್ ಇಂದ ತೋರಿಸ್ತೀನಿ, ವ್ಯತ್ಯಾಸ ತೋರ್ಸೋದಕ್ಕೋಸ್ಕರ ಮಾತ್ರ. ಅದೇ ರೀತಿ ಇಲ್ಲಿ ಕಾರ್ಬನ್ ಏನ್ ಮಾಡ್ತಾ ಇದೆ, ಈ ಒಂದು ಎಲೆಕ್ಟ್ರಾನ್ ಅನ್ನ ತನ್ನ ಜೊತೆಗೆ ಸೇರಿಸ್ಕೊಂಡು ಹಾಗೆ ಈ ಎಲೆಕ್ಟ್ರಾನ್ ಅನ್ನ ತನ್ನ ಜೊತೆಗೆ ಸೇರಿಸ್ಕೊಳ್ತಾ ಇದೆ. ಹೀಗೆ ಬಂಧವನ್ನ ಉಂಟು ಮಾಡ್ಕೊಳ್ತಾ ಇದೆ. ಇನ್ನು ಕಾರ್ಬನ್ ಕಾರ್ಬನ್ನ ನಡುವೆಯೂ ಸಹ ಬಂಧ ಆಗ್ತಾ ಇರತ್ತೆ. ಇದನ್ನು ನಾನು ಸ್ವಲ್ಪ ಬೇರೆ ರೆಡ್ ಇಂದ ತೋರಿಸ್ತಾ ಇದ್ದೀನಿ, ಗಮನಿಸಿ. ಹಾಗೆ ಈ ಕಾರ್ಬನ್ ಸಹ ಎಲೆಕ್ಟ್ರಾನ್ನ ಹಂಚಿಕೆಯನ್ನ ಮಾಡಿಕೊಂಡು ಬಂಧವನ್ನ, ಸಹವೇಲೆನ್ಸಿಯ ಬಂಧವನ್ನ ಉಂಟು ಮಾಡ್ಕೊಳ್ಳುತ್ತೆ. ರೆಡ್ ಅಲ್ಲಿ ತೋರಿಸಿರೋದು ಹೈಡ್ರೋಜನ್ನ ಎಲೆಕ್ಟ್ರಾನ್ ಶೇರಿಕೆ ಹಂಚಿಕೆ ಆಗ್ತಾ ಇರೋದನ್ನ ನಾನು ತೋರಿಸ್ತಾ ಇದ್ದೀನಿ. ಬ್ಲ್ಯಾಕ್ ಅಲ್ಲಿ ತೋರಿಸಿರೋದು ಕಾರ್ಬನ್ ಹೈಡ್ರೋಜನ್ನ ಎಲೆಕ್ಟ್ರಾನ್ ಅನ್ನ ಹೇಗೆ ತನ್ನ ಜೊತೆ ಸೇರಿಸ್ಕೊಂಡು ಬಂಧವನ್ನ ಉಂಟು ಮಾಡ್ತಾ ಇದೆ ಅನ್ನೋದು. ಇಲ್ಲೂ ಸಹ ಇನ್ನು ಕಾರ್ಬನ್ ಕಾರ್ಬನ್ನ ನಡುವೆ ಉಂಟಾಗ್ತಾ ಇರುವಂತಹ ಬಂಧವನ್ನ ನಾನು ಬ್ಲೂ ಇಂಕ್ ಇಂದ ತೋರಿಸ್ತಾ ಇದ್ದೀನಿ. ಈ ಎಲೆಕ್ಟ್ರಾನ್ ಅನ್ನ ಕೂಡ ಈ ಕಾರ್ಬನ್ ಹೀಗೆ ತನ್ನ ಜೊತೆಯಲ್ಲಿ ಸೇರಿಸ್ಕೊಳ್ಳುತ್ತೆ. ಈ ರೀತಿಯಾಗಿ ಹೈಡ್ರೋಜನ್ ಮತ್ತೆ ಕಾರ್ಬನ್ಗಳು ಎಲೆಕ್ಟ್ರಾನ್ನ ಹಂಚಿಕೆ ಮಾಡಿಕೊಳ್ಳೋ ಮೂಲಕ, ಸಹವೇಲೆನ್ಸಿಯ ಬಂಧವನ್ನ ಉಂಟು ಮಾಡೋ ಮೂಲಕ ಅವೇನ್ ಮಾಡ್ತಾ ಇರತ್ತೆ, ಅಷ್ಟಕವನ್ನ ಪೂರ್ತಿ ಮಾಡ್ತಾ ಇರತ್ತೆ. ಕಾರ್ಬನ್ ಪರಮಾಣು ಅಷ್ಟಕವನ್ನ ಹೊಂದುತ್ತಾ ಇರತ್ತೆ.